KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದಲ್ಲಿ ದುಷ್ಕರ್ಮಿಗಳ ದುಷ್ಕೃತ್ಯದಿಂದ ಹೂವಿನ ತೋಟಕ್ಕೆ ಬೆಂಕಿ ಬಿದ್ದು ಅಪಾರ ಬೆಳೆ ಸರ್ವನಾಶ ಆಗಿರುವ ಘಟನೆ ನಡೆದಿದೆ. ಇದರಿಂದ ರೈತನಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಸಾವಿರಾರು ಅಡಿ ಭೂಮಿ ಕೊರೆದರೂ ನೀರು ಸಿಗುವುದಿಲ್ಲ. ಅಂತಹುದರಲ್ಲಿ ಬರುವ ಅಷ್ಟಿಷ್ಟು ನೀರಿನಲ್ಲಿ ರೈತ ಕಷ್ಟಪಟ್ಟು ಬೆಳೆ ಬೆಳೆದಿದ್ದ. ಇನ್ನೇನು ಕೊಯ್ದು ಮಾರ್ಕೆಟ್ಗೆ ಹಾಕುವ ಮುನ್ನವೇ ಬೆಂಕಿಗೆ ಆಹುತಿಯಾಗಿದೆ. ಕನ್ನಪ್ಪನಹಳ್ಳಿ ಗ್ರಾಮದ ರೈತ ವೆಂಕಟೇಶಪ್ಪರವರ ಸುಮಾರು 1 ಎಕರೆಯಷ್ಟು ಜಮೀನಿನಲ್ಲಿ ಹೂವಿನ ಗಿಡ ಬೆಳೆಸಲಾಗಿತ್ತು. ಈ ಘಟನೆಗೆ ಸಂಬಂಧಿಸಿದಂತೆ ರೈತ ವೆಂಕಟೇಶಪ್ಪ ಏನು ಹೇಳಿದರು ಕೇಳೋಣ ಬನ್ನಿ.
ಇದು ತೆರಬಳ್ಳಿ ಎಲ್ಕಟ್ಟು ಮುಲ್ಲೇಶ್ ಮಗ ವೆಂಕಟೇಶು, ದೇವರಾಜು, ಆವಲಪ್ಪವ್ರು ಮೂವರು ಬಂದು ನಿನ್ನೆ 5:30ಕ್ಕೆ ಬೆಂಕಿ ಇಕ್ಕವ್ರೆ. ಬೆಂಕಿ ಇಕ್ಬಿಟ್ಟು ಕೇಳಿದ್ರೆ ಶಿಗ್ರು ಬತ್ತದ ಅಂತ ಹೊಲ್ಟೋದ್ರು. ಇಲ್ಲ, ನಾವು ಬೆಂಕಿಯಾಗಿ ಇರ್ಲಿಲ್ಲ, ಈ ಪೀಸ್ ಸೊಪ್ಪಕ್ಕೆ ಬೆಂಕಿ ಇಕ್ಕಿರೋದು ಬಂದು. ಆದ್ರೂ ನಮ್ಗೊಂದು ಮಾತು ತಿಳಿಸ್ಲಿಲ್ಲ. ನೀರೋ ಗಿರೋ ಏನೋ ಮಾಡ್ಕೊಂಡು ಮಾಡ್ತಾ ಇದ್ರಿ, ಸೊಪ್ಪ ಆ ಕಡೆ ಎತ್ತಾಕ್ಸೆ ಏನೋ ಮಾಡ್ತಾ ಇದ್ರಿ. ನೋಡು, ಈ ಕಡೆ ಸುತ್ತೋಗದೆ, ಇದು ರಾಮಪ್ಪನವ್ರದ್ದು ಸುತ್ತೋಗದೆ. ಕೇಳಿದ್ರೆ ಶಿಗ್ರು ಬತ್ತದ್ ಬಿಡು ಅಂತ ಹೋತಾರ. ಹೂ 300 ರೂಪಾಯಿ ಸರ್ ಕೆಜಿ. ಒಂದು ಕೆಜಿ ಹೂ ಬಂದು 300 ರೂಪಾಯಿ. ಇನ್ನೊಂದು 20 ದಿನಕ್ಕೆ ಹೂ ಬರೋದು ಇದು ನಮ್ದು. ಯಾರು ನಷ್ಟ ಪರಿಹಾರ ಬೇಕು? ಬೆಳೆ ಹೋಯ್ತು, ಇನ್ನು ಬೆಳೆ ಯಾವಾಗ ಸರ್ ಇದು ಬರೋದಿನ್ನ? ಹೂನಾರಿ ಹೂನಿದ್ರೆ ನಮ್ಮ ಪಕ್ಕ ತೋಟವರು ನಮ್ಗೇನು ಮಾಹಿತಿ ಕೊಡ್ದಿರಾ ಬೆಂಕಿ ಹಾಕವ್ರೆ. ನಿನ್ನೆ 5:30ಕ್ಕ ನಮ್ದು ತೋಟ ನಷ್ಟ ಆಗೋಗಿದೆ. ಇದು ಹೂ ಇವಾಗ ಒಂದು ಕೆಜಿ ಹೂ ಬಂದು 350 ರೂಪಾಯಿ ಐತೆ. ಇನ್ನೊಂದು 20 ದಿನದಲ್ಲಿ ಹೂ ಬರೋದು. ಏನ್ ಸರ್ ಇವಾಗ ಮಾಡೋದು ನಾವು? ಬೆಳೆ ಇಕ್ಕಿದ್ದೀರಿ ಈ ಬಿಸಿಲಲ್ಲಿ, ಈ ನೀರಿಲ್ ಕಾಲದಲ್ಲಿ ನಾವು ಇಷ್ಟು ಬೆಳೆ ಮಾಡಿ ಇದೆಲ್ಲ ಸುತ್ತೋಗಿದೆ. ಹೇಳ್ದಿರ ಮಾಡಿದ್ರೆ ಈ ಕೆಲಸ ಮಾಡವ್ರೆ.